ಹಾಯ್, ಎಲ್ರಿಗೂ ನಮಸ್ತೆ. Welcome back to my YouTube channel. ನಾನು ನಿಮ್ಮ asha naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನ ಆಯಿತು ವ್ಲಾಗ್ನ ನಾನು ಮಾಡಿ. ಯಾಕೆ ಅಂತ ಹೇಳಿದ್ರೆ ನನಗೆ ವ್ಲಾಗ್ ಮಾಡೋಕ್ಕೆ ಟೈಮೇ ಸಿಗ್ತಾಯಿಲ್ಲ. ಜೊತೆಗೆ ಫಂಕ್ಷನ್ಸ್ಗಳು ಮತ್ತು ಮನೇಲಿ ಕೆಲಸ ಅಂತ ಈ ನಡುವೆ ಬರೀ ಇದೇ ಆಗೋಯಿತು. ನಾನು ಯಾವುದೇ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾನೇ ಇಲ್ಲ. ಹಾಗೆ ಸ್ವಲ್ಪ ಹುಷಾರು ತಪ್ಪಿಟ್ಟಿದೆ. ಫಂಕ್ಷನ್ಸ್ ಎಲ್ಲ ಮಾಡಿ ಒಂಥರ ಏನೋ ಒಂಥರ ಬೇಜಾರು ಥರ ಆಗೋಗಿತ್ತು. ಹಾಗಾಗಿ ಯಾವುದೇ ವ್ಲಾಗ್ನ ನಾನು ಮಾಡಿ ಅಪ್ಲೋಡ್ ಮಾಡೋಕ್ಕಂತೂ ಆಗ್ತಾಯಿರಲಿಲ್ಲ. ಮಾಡಿದ್ರೂ ಕೂಡ ನನಗೆ ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋಕ್ಕೆ ಟೈಮು ಕೂಡ ಸಿಗ್ತಾ ಇರಲಿಲ್ಲ. ಇನ್ನು ನನ್ನ ದೊಡ್ಡ ಮಗ ಈ ಸಲ 10th, ಅವನಿಗೆ ಸ್ಕೂಲು ಮತ್ತು ಟ್ಯೂಷನ್ ಎರಡೂ ಸ್ಟಾರ್ಟ್ ಹೋಗಿದೆ. ಬೆಳಗ್ಗೆ ಮಾರ್ನಿಂಗೇ ಟ್ಯೂಷನ್ಗೆ ಹೋಗ್ತಾನೆ, ಇನ್ನು ಬೇಗ ಸ್ಕೂಲ್ಗೂ ಕೂಡ ಹೋಗ್ತಾನೆ. ಹಾಗಾಗಿ ನಾನು ಯಾವುದೇ ಬ್ಲಾಗ್ನ ನನಗೆ ಮಾಡೋಕ್ಕೆ ಟೈಮ್ ಆಗ್ತಾ ಇರಲಿಲ್ಲ. ಹಾಗೆ ಏನಪ್ಪ ಇದು ಆಶಾ ಎಲ್ಲೋ ಕೂತ್ ಮೇಕಪ್ ಮಾಡಿಸ್ಕೊತಾ ಇದ್ದಾಳಲ್ಲ ಅಂದ್ಕೊಡ್ತಾ ಇದ್ದೀರಾ? ಹೌದು, ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೆ ಕಾರಣನೇ ಇದು. ಏನು ಎಂತ ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಹೇಳೋದಂತೂ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, welcome back. ಇವತ್ತು ನನ್ನ ಮೈದನ ಮಗಳು ಅವಳು ಬ್ಯೂಟಿಷಿಯನ್ ಕಲಿಯೋಕ್ಕೆ ಹೋಗ್ತಾಯಿದ್ಲು. ಇವತ್ತು ಅಲ್ಲಿ ಫೋಟೋಶೂಟ್ ಇತ್ತು ಮತ್ತು ಅವ್ರಿಗೆ ಎಕ್ಸಾಮ್ ಥರ ಇಟ್ಟಿದ್ರು. ಇದನ್ನು ಇನ್ನೊಬ್ರಿಗೆ ಮೇಕಪ್ ಮಾಡಿ ಅದು ಕರೆಕ್ಟಾಗಿ ಬಂದಿದೆಯಾ ಇಲ್ವಾ ಅಂತ ನೋಡಿ ಅದು ಎಕ್ಸಾಮ್ ಥರ ಮಾಡಿ ಅವ್ರಿಗೆ ಸರ್ಟಿಫಿಕೇಟ್ ಕೊಡೋದಂತ ಇತ್ತು. ಹಾಗೆ ಜೊತೆಗೆ ಫೋಟೋಶೂಟು ಇತ್ತು. ಹಾಗಾಗಿ ನನ್ನ ಬನ್ನಿ ಆಸ ಮಮ್ಮಿ ಹೋಗೋಣ, ಇವತ್ತು ಫೋಟೋ ಶೂಟಿಂಗ್ ಎಲ್ಲ ಐತೆ, ನಿಮಗೆ ಮೇಕಪ್ ಮಾಡ್ತೀನಿ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿ ನಾವು ಹೊರಟ್ವಿ. ಮನೇಲಿ ಯಾವುದೇ ಥರ ವೀಡಿಯೋನ ನನಗೆ ಮಾಡ್ಕೊಳ್ಳೋಕೆ ಟೈಮ್ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನ ಚಿಕ್ಕ ಮಗನ ಸ್ವಲ್ಪ ಸ್ಕೂಲ್ಗೆ ಅಡ್ಮಿಷನ್ ಮಾಡಬೇಕಿತ್ತು. ಹಾಗೆ ಹಸ್ಬೆಂಡು ಮತ್ತು ಚಿಕ್ಕ ಮಗ ಸ್ಕೂಲ್ಗೆ ಅಡ್ಮಿಷನ್ ಮಾಡೋಕ್ಕೆ ಹೋದರು. ಹಾಗೆ ಒಂದು ಫಂಕ್ಷನ್ ಇತ್ತು, ಅವರು ಹಾಗೆ ಸ್ಕೂಲ್ಗೆಲ್ಲ ಅಡ್ಮಿಷನ್ ಮಾಡಿ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಇನ್ನು ಟೈಮ್ ಆಗೋಯ್ತು, ಬೆಳಿಗ್ಗೆನೇ ಹೋಗಬೇಕಿತ್ತಲ್ಲ, ಹಾಗಾಗಿ 10:30ಗೆಲ್ಲ ನಾವು ಹೊರಟ್ವಿ, ಬಂದುಬಿಟ್ವಿ. ಹಾಗಾಗಿ ಮನೇಲಿ ನನಗೆ ಯಾವುದೇ ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ಬಂದು ಇಲ್ಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಇದು ಬಂದು ಅವಳು ಕಲಿಯೋಕ್ಕೆ ಹೋಗ್ತಾ ಇರೋದು ಇಲ್ಲೇ ಸೂರ್ಯ ಬೇಕ್ರಿ ಹತ್ರ ನೀವ್ ಆರ್ಟಿಸ್ಟ್ ಮೇಕಪ್ ಅಕಾಡೆಮಿ ಅಂತ, ಅಲ್ಲಿ ಕಲಿಯೋಕ್ಕೆ ಹೋಗ್ತಾ ಇದ್ದು. ಅವಳು 15 ಡೇಸ್ ಆಗಿತ್ತು ಹೋಗಿ. ಅವತ್ತು ಲಾಸ್ಟ್ ಡೇ ಇತ್ತು, ಅದಕ್ಕೋಸ್ಕರ ಎಕ್ಸಾಮ್ ಥರ ಇಟ್ಟಿದ್ರು. ಹಾಗಾಗಿ ನಾವು ಕೂಡ ಹೋಗಿದ್ವಿ. ಅಲ್ಲಿ ಫೋಟೋಶೂಟ್ ಎಲ್ಲ ಇರುತ್ತೆ ಅಂತ ಹೇಳಿ. ಅವಳು ತುಂಬ ಚೆನ್ನಾಗಿ ಮೇಕಪ್ನ ಮಾಡೋದನ್ನ ಬೇಗನೆ ಕಲ್ತ್ಕೊಂಡ್ಳು. ಆದರೆ ಸ್ವಲ್ಪ ನಿಧಾನ ಮಾಡ್ತಾಳೆ, ಆದರೆ ತುಂಬ ಚೆನ್ನಾಗಿ ಮಾಡ್ತಾಳೆ ಮೇಕಪ್ನ. ಸ್ವಲ್ಪ ಲೇಟಾಗಾದರೂ ನಿಧಾನಕ್ಕಾದರೂ ಮೇಕಪ್ನ ಮಾಡ್ತಾಳೆ. ಇವರೇ ಅವರು ಹೇಳ್ಕೊಡ್ತಾ ಇರೋದು, ನನ್ನ ಹಿಂದೆ ಓಡಾಡ್ತಾ ಇದ್ದಾರಲ್ಲ ಅವರೇ ಅವಳಿಗೆ ಮೇಕಪ್ ಹೇಳ್ಕೊಡ್ತಿದ್ದು. ಮೇಕಪ್ ಪ್ರಾಡಕ್ಟ್ಗಳ ಹೆಸರೆಲ್ಲನೂ ತುಂಬ ಚೆನ್ನಾಗಿ ಹೇಳ್ತಾಳೆ. ಆದರೆ ರೆಡಿ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೋತಾಳೆ, ಏಕೆಂದರೆ ಹೊಸ್ದಾಗಿ ಕಲಿತಾ ಇರೋದಲ್ವ, ಹಾಗಾಗಿ ಹೋಗ್ತಾ ಹೋಗ್ತಾ ಇಂಪ್ರೂವ್ ಆಗ್ತಾಳೆ. ಇನ್ನು ಹೆಣ್ಮಕ್ಳಿಗೆ ಮೇಕಪ್ ಮಾಡೋದು ಮಾಡಿಸ್ಕೊಳ್ಳೋದಂದರೆ ತುಂಬ ಇಷ್ಟ. ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ನನಗೆ ಮೇಕಪ್ ಮಾಡೋದು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಮೇಕಪ್ ಮಾಡಿಸ್ಕೊಳ್ಳೋದ್ಕಿಂತ ಮೇಕಪ್ ಮಾಡೋದು ಅಂದರೆ ತುಂಬಾ ಇಷ್ಟ. ಅಲ್ಲೂ ಕೂಡ ಅವರು ಹೇಳ್ಕೊಡ್ತಿರೋರು ಅವಾಗವಾಗ ಬಂದು ಅಲ್ಲಿ ಕರೆಕ್ಟ್ ಮಾಡ್ತಾಯಿದ್ರು, ಈ ಥರ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳ್ತಾಯಿದ್ರು. ಅವಳು ಕೂಡ ಸರಿ ಅಂತ ಅವ್ರು ಹೇಳಿದ್ನ ಕರೆಕ್ಟಾಗಿ ನೋಡಿಕೊಂಡು ಮಾಡ್ತಾಯಿದ್ಲು. ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಇವ್ರಿಗೆ ಹೇಳ್ಕೊಟ್ಟಿದ್ದೀನಿ ಬಿಡು, ಅವ್ರು ಹೆಂಗಾದರೂ ಮಾಡ್ಕೊಳ್ಳಿ ಅಂತ ಅವ್ರು ಬಿಡಲಿಲ್ಲ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಹಾಗಾಗಿ ಹೀಗೆ ನನಗೆ ಅವಳು ಫುಲ್ ಎಲ್ಲ ಮೇಕಪ್ನ ಮಾಡ್ತಾಯಿದ್ಲು. ನನಗಂತೂ ಇದೇ ಫಸ್ಟ್ ಟೈಮ್ ಈ ಥರ ಮೇಕಪ್ ಕಲ್ತಿರೋರ ಥರ ಮಾಡಿಸ್ಕೊಡ್ತಾ ಇರೋದು. ಹಾಗಾಗಿ ನಾನು ಕೂಡ ಸರಿ ಆಯಿತು ಮಾಡವ ಅಂತ ಹೇಳಿ ನಾನು ಕೂಡ ನನಗೆ ಗೊತ್ತಿರೋ ಅಷ್ಟು ಹೇಳ್ಕೊಡ್ತಾಯಿದ್ದೆ, ಈ ಥರ ಮಾಡು ಹೀಗೆ ಮಾಡು ಅಂತ. ಯಾಕೆಂದರೆ ಫುಲ್ ಫಿನಿಶಿಂಗ್ ಬರಬೇಕು, ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದರೆ ಫೇಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಚೆನ್ನಾಗಿ ನೀಟಾಗಿ ಫಿನಿಶಿಂಗ್ ಮಾಡು ಅಂತ ನಾನು ಕೂಡ ಹೇಳ್ತಾ ಇದ್ದೆ. ಬೇಗ ಬೇಗ ಮಾಡು, ಲೇಟ್ ಆಗುತ್ತೆ ಅಂತ. ಏಕೆಂದರೆ ಅವ್ರಿಗೆ ಇಷ್ಟು ಟೈಮ್ ಅಂತ ಕೊಟ್ಟಿದ್ದರು. ಹಾಗಾಗಿ ನಾವು ಹೋಗಿ ಸ್ಯಾರಿ ಎಲ್ಲ ಹಾಕ್ಕೊಂಡು ತಕ್ಷಣವೇ ಮೇಕಪ್ಗೆ ಕೂತ್ಕೊಬಿಟ್ಟೆ. ಹಾಗಾಗಿ ನಾನು ಅಲ್ಲಿ ಇರೋದನ್ನ ನಾನು ಯಾವುದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ಜಾಗ ಯಾವುದು ಏನು ಅಂತ. ಇದು ಲಾಸ್ಟಲ್ಲಿ ನಾನು ಹಾಕಿದ್ದೀನಿ, ಅಲ್ಲಿರೋ ಫುಲ್ ಆ ಪ್ಲೇಸೆಲ್ಲ ನಾನು ಹಾಕಿದ್ದೀನಿ. ಯಾಕೆಂದರೆ ಅವ್ರಿಗೆ ಟೈಮ್ ಕೊಟ್ಟಿದ್ದರು, ಇಷ್ಟು ಟೈಮ್ ಒಳಗೆ ಇಷ್ಟು ಮುಗಿಸ್ಬೇಕು, ಅದು ಮುಗಿದ ತಕ್ಷಣ ಫೋಟೋಶೂಟ್ ಬರಬೇಕು ನೀವು ಅಂತ ಹೇಳಿ ಟೈಮ್ನ ಕೊಟ್ಟಿದ್ದರು. ಸರಿ ಆಯಿತು ಅಂತ ಹೇಳಿ ಅವಳು ಕೂಡ ಪಾಪ ಬೇಗ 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 ಮಾಡ್ತಾನೇ ಇದ್ಲು. ಅವಳ ಕೈ ಸ್ವಲ್ಪ ಶೇಕ್ ಆಗ್ತಾಯಿತ್ತು, ಏಕೆಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ಕಲ್ತಿರೋದಲ್ವ. 15 ದಿನದಲ್ಲಿ ಕಲಿತು ಮಾಡೋದು ಅಂದರೆ ಎಷ್ಟು ಕಷ್ಟ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಸರಿ ಆಯಿತು ಅಂತ ಹೇಳಿ ನಾನು ಬೇಗನೆ ಮಾಡವ್ವ, ಇನ್ನೂ ಟೈಮ್ ಆಗಿಬಿಡುತ್ತೆ, ಎಲ್ಲ ಬೇಗ ಬೇಗ ಮುಗಿಸ್ತಿದ್ದಾರೆ ಅಂತ ಹೇಳಿದ್ರು. ತುಂಬ ಜನ ಇದ್ದರು, ಒಂದು ಒಂದು 8ರಿಂದ 10 ಜನ ಇದ್ದರು ಅಂತ ಅನ್ಕೋತೀನಿ, ಸರಿಯಾಗಿ ಲೆಕ್ಕ ಹಾಕಿಲ್ಲ, 8 ಜನ ಅಂತ ಅನ್ಕೋತೀನಿ. 8 ಜನ ಇದ್ದರು. ಅವರು ಕೂಡ ಎಲ್ಲರೂ ಕೂಡ ಅವ್ರವ್ರನ್ನ ಬೇರೆ ಬೇರೆಯವ್ರನ್ನ ಕರ್ಕೊಂಡು ಬಂದು ಅವ್ರಿಗೂ ಕೂಡ ಎಲ್ಲ ಮೇಕಪ್ ಮಾಡ್ಕೋತಾಯಿದ್ರು. ನಾನು ಆ ಗ್ಯಾಪಲ್ಲಿ ನಾನು ವೀಡಿಯೋ ಅದ್ರ ಪಾಡ್ಗೆ ಅದಾಗಲಿ ಅಂತ ಅಲ್ಲೇ ಸೈಡಲ್ಲಿ ವೀಡಿಯೋನ ಮಾಡ್ಕೋತಾ ಇದ್ದೆ. ಅವಳು ಹೇಗೆಲ್ಲ ಮೇಕಪ್ ಮಾಡ್ತಿದ್ದಾಳೆ, ಹೇಗೆಲ್ಲ ಇದು ಮಾಡ್ತಿದ್ದಾಳೆ ಅಂತ ನೋಡ್ಕೊಳ್ಳೋಣ ಅಂತ ಹೇಳಿ ನಾನು ಕೂಡ ವೀಡಿಯೋ ಆಗಲಿ ಅಂತ ವೀಡಿಯೋ ಮಾಡ್ತಾಯಿದ್ದೆ. ಅವಳು ಸ್ವಲ್ಪ ಬೇಗ ಬೇಗನೆ ಮಾಡ್ತಾಯಿದ್ಲು. ಆಗ ಅವ್ರಿಗೆ ಹೇಳ್ಕೊಟ್ಟವರು ಕೂಡ ಪದೇ ಪದೇ ಬಂದು ಕೇಳ್ತಾಯಿದ್ರು, ಈ ಥರ ಮಾಡು, ಈ ಥರ ಟಚಪ್ ಕೊಡು, ಈ ಥರ ಚೆನ್ನಾಗಿರುತ್ತೆ ಅಂತ ಕೂಡ ಮಧ್ಯೆ ಮಧ್ಯೆ ಬಂದು ಅವರು ಸಜೆಷನ್ ಕೊಡ್ತಾಯಿದ್ರು. ಸರಿ ಅಂತ ಹೇಳಿ ಅವಳು ಸರಿ ಆಯಿತು ಅಂತ ಹೇಳಿ ಮಾಡ್ತಾಯಿದ್ಲು. ಸರಿ, ಆಮೇಲೆ ಫಸ್ಟು I ಶೇಡ ಮಾಡ್ಕೊಳ್ತಾ ಇದ್ಲು. ಏಕೆಂದರೆ ಫಸ್ಟು I ಶೇಡಿಂದನೇ ಅವರು ಸ್ಟಾರ್ಟ್ ಮಾಡಬೇಕಿತ್ತಂತೆ ಮೇಕಪ್ಪು. ಹಾಗಾಗಿ ಅವಳು I shade ಮಾಡೋಕ್ಕೆ ತುಂಬಾ ಟೈಮ್ ತಗೊಬಿಟ್ಲು. ಏಕೆಂದರೆ ಅದು ಒಂದು ಲೆವೆಲಲ್ಲಿ ಕರೆಕ್ಟಾಗಿ ಬರಬೇಕಿತ್ತು. ಹಾಗಾಗಿ ಅದೇ ತುಂಬ ಟೈಮ್ ತೊಗೊಂಡಿದ್ದು. ಅವಳು ಮುಖಕ್ಕೆ ಮೇಕಪ್ ಮಾಡೋಕ್ಕೆ, ಆ ಫೌಂಡೇಶನ್ ಅವೆಲ್ಲ ಹಾಕೋಕ್ಕೆ ಅದನ್ನು ಟೈಮ್ ತೊಗೊಳ್ಳಿಲ್ಲ. I shade ಮಾಡೋಕ್ಕೆ ಮಾತ್ರ ಅವಳು ತುಂಬಾ ಟೈಮ್ ತೊಗೊಂಡ್ಲು. ಒಂದು ಐಬ್ರೋ ಶೇಪ್ ಆಗಿರ್ಬೋದು, ಇಲ್ಲ ಕಣ್ಣಿಗೆ I shade ಯಾವುದೇ ಥರ ಹಾಕಬೇಕು, ಯಾವ್ದು ಮ್ಯಾಚಿಂಗ್, ನಾನು ಸ್ಯಾರಿ ಹಾಕಿದ್ನಲ್ಲ, ಸ್ಯಾರಿ ಮ್ಯಾಚಿಂಗ್ ಯಾವ್ದು ಹಾಕಬೇಕು, ಅದು ಯಾವ ಪರ್ಫೆಕ್ಟಾಗಿ ಕೂರುತ್ತೆ, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ಅವಳು ಯೋಚನೆ ಮಾಡಿ ಒಂದೊಂದು ಒಂದೊಂದು ಕೂಡ ಯೋಚನೆ ಮಾಡಿ ಮೇಕಪ್ನ ಮಾಡ್ತಾಯಿದ್ಲು. ಏಕೆ ಅಂತ ಹೇಳಿದ್ರೆ ಒಂದೇನಾದ್ರೂ ವ್ಯತ್ಯಾಸ ಆಗಿಬಿಟ್ರೆ ಅವಳಿಗೆ ತುಂಬ ಕಷ್ಟ ಆಗುತ್ತೆ, ಮತ್ತೆ ರಿಮೂವ್ ಮಾಡಿ ಮಾಡಬೇಕಾಗುತ್ತಲ್ಲ ಅಂತ ಹೇಳಿ ಸ್ವಲ್ಪ ನಿಧಾನನೇ ತಗೋತೀನಿ ನಾನು, ಟೈಮ್ನೇ ತಗೋತೀನಿ, ಮಾಡ್ತೀನಿ, ಏನಾಗಲ್ಲ ಅಂತ ಹೇಳಿ ಸರಿ ಅಂತ ಹೇಳಿ ಮಾಡ್ತಾಯಿದ್ಲು. ಫಸ್ಟು I ಶೇಡೆಲ್ಲ ನೀಟಾಗಿ ಅವ್ರು ಪರ್ಫೆಕ್ಟಾಗಿ ಮಾಡಿಕೊಂಡ್ರೆ ನಾನು ಅಲ್ಲಿ ಮುಖಕ್ಕೆ ಮೇಕಪ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಐ ಶೇಡನ್ನ ನೀಟಾಗಿ ಮಾಡ್ತಾಯಿದ್ಲು. ಅವಳು ಅದರಲ್ಲಿ ತುಂಬಾ ಟೈಮ್ ತೊಗೊಬಿಟ್ಲು. ಆಮೇಲೆ ಆಮೇಲೆ ಬೇಗ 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 ಮಾಡಿಕೊಂಡ್ಲು. ಸ್ಯಾರಿನೂ ಕೂಡ ತುಂಬ ಚೆನ್ನಾಗಿ ಪಿನ್ನೆಲ್ಲ ಮಾಡಿ ತಕ್ಕ ಮಟ್ಟಕ್ಕೆ ಚೆನ್ನಾಗಿ ನೀಟಾಗಿ ಎಲ್ಲ ನೀಟಾಗಿ ಉಡ್ಸಿದ್ಲು. ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟೆ. ಹಾಗಾಗಿ ನೀಟಾಗಿ ನಾನು ಅವಳು ಇಬ್ಬರು ಸೇರ್ಕೊಂಡು ನಾನೇ ಎಲ್ಲ ಉಟ್ಕೊಂಡಿದ್ದು. ಹಾಗಾಗಿ ಉಟ್ಕೊಂಡ್ವಿ. ಸರಿ ಅಂತ ಹೇಳಿ ಮುಖಕ್ಕೆಲ್ಲ ನೀಟಾಗಿ ಮೇಕಪ್ ಎಲ್ಲ ಮಾಡೋಕ್ಕೆ, I ಶೇಡೆಲ್ಲ ಮುಗಿದ ಮೇಲೆ ನೀಟಾಗಿ ಮುಖಕ್ಕೆಲ್ಲ ಮಾಡೋಕ್ಕೆ ಅವಳು ಈಗ ಫೌಂಡೇಶನ್ ಎಲ್ಲ ತಗೊಂಡ್ಲು. ಯಾಕೆಂದರೆ ನನ್ನ ಸ್ಕಿನ್ನು ಸ್ವಲ್ಪ ಆಯಿಲ್ ಆಯಿಲ್ ಥರ, ಏಕೆ ಅಂತ ಹೇಳಿದ್ರೆ ನಂದು ಡ್ರೈ ಸ್ಕಿನ್ನು ಮತ್ತು ಆಯಿಲ್ ಸ್ಕಿನ್ ಎರಡು ಮಿಕ್ಸು ನಂದು. ಹಾಗಾಗಿ ಅದು ಕ್ರೀಮ್ ಯಾವ್ದು ಹಚ್ಚಬೇಕು, ಯಾವ್ದು ಇದು ಮಾಡಬೇಕು ಅಂತ ಅವಳು ಅದನ್ನೆಲ್ಲ ಚೆನ್ನಾಗಿ ತಿಳ್ಕೊಂಡಿದ್ಲು. ಹಾಗಾಗಿ ಯಾವ ಥರ ಕ್ರೀಮ್ ಹಚ್ಚಿದ್ರೆ ಅವಳು ಫೌಂಡೇಶನ್ ಕ್ರೀಮ್ ಯಾವ ಥರ ಹಚ್ಚಿದ್ರೆ ಅವ್ರಿಗೆ ಸೆಟ್ ಆಗುತ್ತೆ ಅದನ್ನ ನೋಡಿ ಮುಖಕ್ಕೆ ಫೌಂಡೇಶನ್ ಕ್ರೀಮ್ನ ಅಪ್ಲೈ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಅದು ನಮ್ಗೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಸ್ಕಿನ್ಗೆ ಎಫೆಕ್ಟ್ ಆಗುತ್ತೆ ಅಂತ ಎಲ್ಲ ಕೂಡ ಮಾಡಿ ಅದನ್ನು ಅವಳು ಆ ಥರ ಹಚ್ತಾಯಿದ್ಲು. ಸರಿ, ಇವಾಗ ಐ ಶೇಡೆಲ್ಲ ಮುಗೀತು. ಈಗ ಅವಳು ನನಗೆ ಫೌಂಡೇಶನ್ ಕ್ರೀಮ್ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ತುಂಬ ಚೆನ್ನಾಗಿ ಎಲ್ಲ ಕೂಡ ಮಾಡ್ತಾಯಿದ್ಲು. ನಾನು ಕೂಡ ಎಲ್ಲ ನೀಟಾಗಿ ಎಲ್ಲಾದರೂ ಫಿನಿಶಿಂಗ್ ಬಂದಿಲ್ಲ ಅಂದರೆ, ಇಲ್ಲಿ ನೋಡಿ ಫಿನಿಶಿಂಗ್ ಬಂದಿಲ್ಲ, ಈ ಥರ ಆಗಿದೆ, ಈ ಥರ ಬಂದಿದೆ, ನೀಟಾಗಿ ಫಿನಿಶಿಂಗ್ ಮಾಡ್ಕೊ ಅಂತ ಕೂಡ ನಾನು ಹೇಳ್ತಾಯಿದ್ದೆ. ಸರಿ ಆಯಿತು ಅಂತ ಹೇಳಿ ಅವಳು ಕೂಡ ನನ್ನ ಸಜೆಷನ್ನ ತಗೋತಾ ಇದ್ಲು. ಸರಿ ಈ ಥರ ಹಿಂಗೆ ಮಾಡೋಣ, ಹಿಂಗೆ ಬಿಡೋಣ ಅಂತ ಹೇಳಿ ತುಂಬ ಟೈಮ್ ತಗೋಗಿತ್ತು. ಏಕೆಂದರೆ ನಾವು ಹೋಗಿದ್ದು ಒಂದು 10:45ಲ್ಲಿ ಹೋಗಿದ್ದು. ಇನ್ನು ಸ್ಯಾರಿ ಎಲ್ಲ ಹಾಕ್ಕೊಂಡು ಹೊರಗಡೆ ಬಂದು ಒಂದು 11:30, 11:45 ಹಂಗೆ ಕೂತ್ಕೊಂಡ್ವಿ. ಅವಳು ಮುಗಿಸೋಕೆ ಟೈಮ್ ತೊಗೊಂಡಿದ್ದು ಸುಮಾರು ಒಂದು 2 ಗಂಟೆ, 2.75 ಗಂಟೆ ಟೈಮ್ ತೊಗೊಂಡ್ಳು. ಏಕೆಂತ ಹೇಳಿದ್ರೆ ಫುಲ್ ಎಲ್ಲ ಫಿನಿಶಿಂಗ್ ಕರೆಕ್ಟಾಗಿ ಬರಬೇಕಲ್ವಾ, ಹಾಗಾಗಿ ಅಷ್ಟು ಟೈಮ್ನ ಅವಳು ತೊಗೊಂಡಂದ್ಲು. ಇನ್ನು ಮದುವೆ ಫಂಕ್ಷನ್ಗಳೆಲ್ಲ ಅವರು ಪಾಪ ಬೈತಾಯಿದ್ರು, ಹೇಳ್ತಾಯಿದ್ರು, ಅಂದರೆ ಬೈತಿರಲಿಲ್ಲ, ಹೇಳ್ತಾಯಿದ್ರು, ಈ ಥರ ಆದರೆ ಮದುವೆ ಹುಡುಗಿನ ನೀವು ಮದುವೆಗೆ ಕಳಿಸಲ್ಲ, ಬೇರೆಯವ್ರ ಮದುವೆಗೆ ನಾಳೆ ಕಳಿಸ್ತೀರ ನೀವು, ಸ್ವಲ್ಪ ಬೇಗ ಬೇಗ ಮಾಡಿ, ಲೇಟ್ ಆದರೆ ಫೋಟೋಶೂಟೆಲ್ಲ ನಿಮಗೆ ಆಗಲ್ಲ, ಬೇಗ ಬೇಗ ಮಾಡಿ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತ ಹೇಳಿ ಅವಳು ಪಾಪ ಮಾಡ್ತಾನೇ ಇದ್ಲು. ಆದರೆ ಯೋಚನೆ ಮಾಡಿ ಮಾಡಿ ಮಾಡ್ತಾಯಿದ್ಲು, ಯಾವ ಥರ ಮಾಡಬೇಕು, ಯಾವ ಥರ ಇದು ಮಾಡ್ಕೋಬೇಕು ಅಂತ ಹೇಳಿ ಯೋಚನೆ ಮಾಡಿ ಮಾಡಿ ಅವಳು ಮೇಕಪ್ನ ಮಾಡ್ತಾಯಿದ್ಲು. ತುಂಬ ಚೆನ್ನಾಗಿ ಮಾಡ್ತಾಯಿದ್ಲು. 15 ದಿನದಲ್ಲಿ ಅವಳು ಹೆಂಗೆ ಕಲ್ತ್ಕೊಂಡಿದ್ಲು ಅಂತಂದರೆ ತುಂಬ ಚೆನ್ನಾಗಿ. ನನಗೆ ನಾನು ಹೋಗುವಾಗ ಹಂಗೆ ಅಂದ್ಕೊಂಡೆ, ಹೆಂಗೆ ಮಾಡ್ತಾಳೋ ಏನೋ ಗೊತ್ತಿಲ್ವಲ್ಲಪ್ಪ ಅಂತ. ಆದರೆ ಅಲ್ಲಿ ಹೋದ್ಮೇಲೆ ಅವಳು ಮಾಡೋದು ನೋಡಿ ನನಗೆ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡ್ತಿದ್ದಾಳಲ್ವಾ ಅಂತ ಹೇಳಿ. ಇವರು ತುಂಬ ಜನಕ್ಕೆ ಮೇಕಪ್ನ ಹೇಳ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಲ್ತಿದ್ದಾರೆ. ನಮಗೂ ಪರಿಚಯದವರು ಒಂದು ಇಬ್ಬರು ಮೂರು ಜನ ಹೇಳಿದ್ರು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿ ಕಲ್ತ್ಕೊಬೋದು ಬೇಗ, ಅವ್ರು ಹೇಳ್ಕೊಡೋ ಮೆಥಡಲ್ಲಿ ನಾವು ಕಲ್ತ್ಕೊಬಿಡ್ಬೋದು ಬೇಗ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾವು ಅದ್ರ ಬಗ್ಗೆನೇ ಎಲ್ಲ ಕೂಡ ಮಾತಾಡ್ಕೊಂಡ್ವಿ. ಎಲ್ಲ ಅಕ್ಕಪಕ್ಕದಲ್ಲೂ ಕೂಡ ಸ್ವಲ್ಪ ಪರಿಚಯ ಆದರು, ಎಲ್ಲ ಮಾತಾಡ್ತಾಯಿದ್ರು. ಇನ್ನೇನು ಮಾತಾಡೋಕ್ಕಾಗಲ್ವಲ್ಲ, ಸುಮ್ಮನೆ ಕತ್ತು ಹ್ಞೂ ಹಾಂ ಹಾಂ ಅಂದ್ಕೊಂಡು ನಾವು ಮಾತಾಡ್ತಾಯಿದ್ವಿ. ಸರಿ ಆಯಿತು ಅಂತ ಹೇಳಿ ಅವಳು ಮೇಕಪ್ನ ಕಂಟಿನ್ಯೂ ಮಾಡ್ತಾನೇ ಇದ್ಲು. ನಾವು ಕೂಡ ಸುಮ್ಮನೆ ಅಯ್ಯೋ ಏನು ಮಾಡೋದು, ನನಗಂತೂ ಕೂತು ಕೂತು ಕತ್ತೆಲ್ಲ ನೋವು ಬಂದ್ಬಿಟ್ಟಿತ್ತು. ಏಕೆ ಅಂತಂದರೆ ಅದು ಸ್ವಲ್ಪನೂ ಅಳ್ಳಾಡೋಂಗಿಲ್ಲ, ನಾವು ಯಾವ ಪೊಸಿಷನಲ್ಲಿ ಕೂತಿರ್ತೀವಿ ಅದೇ ಪೊಸಿಷನಲ್ಲಿ ಕೂತ್ಕೋಬೇಕು. ಹಾಗಾಗಿ ನನಗಂತೂ ಕತ್ತೆಲ್ಲ ಫುಲ್ ನೋವು ಬಂದ್ಬಿಡ್ತು. ಅವಳು ಕೇಳ್ತಾಯಿದ್ಲು ನನ್ನ, ಕತ್ತು ನೋವು ಬರ್ತಾಯಿದೆಯಾ, ಕತ್ತು ನೋವಿದೆಯಾ ಅಂತ. ಹ್ಞೂ ಇಲ್ಲ ಇಲ್ಲ ಮಾಡು, ನಾನೇನಾದರೂ ಕತ್ತೆಲ್ಲ ನೋವು ಬರುತ್ತೆ ಅಂತ ಎಲ್ಲ ಹೇಳ್ಬಿಟ್ರೆ ಅವಳು ಇನ್ನೂ ನೋವಾಗುತ್ತಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಇನ್ನೂ ಲೇಟ್ ಮಾಡ್ತಾಳೆ ಅಂತ ಹೇಳಿ ನಾನು ಇಲ್ಲ ಇಲ್ಲ ಕತ್ತೇನು ನೋವು ಬರ್ತಾಯಿಲ್ಲ ಮಾಡು ಅಂತ ಹೇಳಿದೆ. ನೋಡಿ I shade ಅವಳು ಮಾಡೋಕ್ಕೆ ಎಷ್ಟು ಟೈಮ್ ತೊಗೊಂಡ್ಲು ಅಂತಂದರೆ ತುಂಬಾ ಟೈಮ್ ತೊಗೊಬಿಟ್ಲು. ನಾನಿಲ್ಲಿ ವೀಡಿಯೋ ಸ್ವಲ್ಪ ಕಟ್ ಮಾಡಿ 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 ಹಾಕಿದ್ದೀನಿ, ಹಾಗಾಗಿ ತುಂಬಾ ಟೈಮ್ ತೊಗೊಬಿಟ್ಲು.
ಸರಿ, I shade ಎಲ್ಲ ಮುಗೀತು. ಈಗ ಮೇಕಪ್ ಫೌಂಡೇಶನ್ ಎಲ್ಲ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸ್ವಲ್ಪ ಬ್ಲ್ಯಾಕ್ ಸರ್ಕಲ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಫುಲ್ ನೀಟಾಗಿ ಫಿನಿಶಿಂಗ್ ಮಾಡಿ ಆಮೇಲೆ ನೀಟಾಗಿ ಮೇಕಪ್ ಮಾಡಬೇಕು. ಇನ್ನು ನಾನು ಮನೇಲೆಲ್ಲ ಕೆಲಸ ಎಲ್ಲ ಮುಗ್ದಿತ್ತಲ್ಲ, ಅಯ್ಯೋ ಆಯಿತು ಬಿಡವ್ವ, ಎಷ್ಟೊತ್ತಾದರೂ ಆಗಲಿ ಅಂತ ಮಾಡು, ಇನ್ನೇನು ಮಾಡೋದು ಅಂತ ಹೇಳಿ ನಾನು ಕೂಡ ಸುಮ್ಮನೆ ಕೂತ್ಕೊಬಿಟ್ಟೆ. ಹಂಗೂ ಅಂತ ಇದ್ದೆ, ಬೇಗ ಮುಗಿಸು ಸೋನು ಅಂತ. ಇಲ್ಲ ಮಮ್ಮಿ, ಆಗೋಯ್ತು ಆಗೋಯ್ತು ಮಾಡೋಣ ಅಂತ. ಏಕೆಂದರೆ ನಮಗೆ ಲೇಟ್ ಆಗಿಬಿಟ್ರೆ ಹೆಂಗೋ ಏನೋ ಅಂತ ಬೇಗ ಬೇಗ ಬೇರೆಯವರೆಲ್ಲ ಬೇಗ ಬೇಗನೆ ಮುಗಿಸ್ತಾಯಿದ್ರು. ಇನ್ನು ನಮ್ಮದು ಲೇಟ್ ಆಗಿಬಿಟ್ರೆ ಹೆಂಗಪ್ಪ ಅಂತ ನಾನು ಅವಳಿಗೆ ಹೇಳ್ತಾ ಇದ್ದೆ. ಇಲ್ಲ ಇಲ್ಲ, ಬೇಗ ಇರಿ, ಇನ್ನೂ ಅವರು ಟೈಮ್ ತಗೊಳ್ತಾ ಇದ್ದಾರೆ, ಅವರು ಕೂಡ ನೋಡಿ ಎಲ್ಲ ಮಾಡ್ತಾಯಿದ್ದಾರೆ, ಇನ್ನೂ ಕೂಡ ಯಾರೂ ಅಷ್ಟು ಬೇಗ ಬೇಗ ಮುಗಿಸಲ್ಲ. ಯಾಕೆ ಅಂತಂದರೆ ಎಲ್ಲ ಇವಾಗ ಹೊಸ ಕಲಿಕೆ ಅಲ್ವಾ, ಎಲ್ಲ ಕೂಡ ಲೇಟೇ ಮಾಡೋದು. ಅವಳು ಹೇಳ್ದಂಗೆ ಎಲ್ಲ ಕೂಡ ಲೇಟೇ ಮಾಡಿದ್ದು, ಎಲ್ಲ ಲೇಟಾಗೆ ಎಲ್ಲ ಮೇಕಪ್ ಮಾಡಿದ್ದು. ಸರಿ ಅಂತ ಹೇಳಿ ನಾವು ಕೂಡ ಸರಿ ಮಾಡವ್ವ ನೀನು ಅಂತ ನಾನು ಸುಮ್ಮನೆ ಕೂತ್ಕೊಬಿಟ್ಟೆ. ನೀನು ಹೆಂಗಾರ ಮಾಡ್ಕೊ, ಏನಾರು ಮಾಡ್ಕೊ, ಒಟ್ನಲ್ಲಿ ಚೆನ್ನಾಗಿ ಕಲಿ ಅಂತ ಹೇಳಿ ನಾನು ಸುಮ್ಮನೆ ಕೂತ್ಕೊಬಿಟ್ಟೆ. I shade ಮಾಡೋಕ್ಕಂತೂ ಟೈಮ್ ತೊಗೊಂಡ್ಲು ತೊಗೊಂಡ್ಲು ತೊಗೊಂಡ್ಲು, ತುಂಬಾ ಟೈಮ್ ತೊಗೊಂಡ್ಲು. ಹೇಳ್ತಾ ಇದ್ಲು, ನಂಗೆ ಮುಖ ಮೇಕಪ್ ಮಾಡೋಕ್ಕೆ ನನಗೆ ಟೈಮು ಬೇಗ ಆಗೋಗುತ್ತೆ, ಆದರೆ ನನಗೆ I shade ಮಾಡೋಕ್ಕೆ ಟೈಮ್ ತಗೋತಾ ಇರೋದು, ಅದನ್ನೇ ಸ್ವಲ್ಪ ನಾನು ಬೇಗ ಕಲಿಬೇಕು. ಏಕೆಂದರೆ ಮೇನ್ ಅಟ್ರಾಕ್ಷನ್ ಕಣ್ಣೇ. ಕಣ್ಣಿಗೆ ನೀಟಾಗಿ ಅಲ್ಲಿ ಎಲ್ಲ ನೀಟಾಗಿ ಮೇಕಪ್ ಮಾಡಿದ್ರೆ ಇನ್ನು ಮುಖಕ್ಕೆ ನಾವು ಮೇಕಪ್ ಮಾಡ್ಕೋಬೋದು ನೀಟಾಗಿ ಅಂತ ಹೇಳಿ ಇದು ಮಾಡಿದ್ಲು. ಸರಿ ಆಯಿತು ಅಂತ ಹೇಳಿ ಮುಖಕ್ಕೆ ಬ್ಲ್ಯಾಕ್ ಸರ್ಕಲ್ಸ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ನೀಟಾಗಿ ಕವರ್ ಮಾಡ್ಕೊಂಡ್ಳು. ಕವರ್ ಮಾಡಿಕೊಂಡು ನೀಟಾಗಿ ಎಲ್ಲ ಅಪ್ಲೈ ಮಾಡ್ತಿದ್ದಾಳೆ. ಫೌಂಡೇಶನ್ ಕ್ರೀಮು, ಪೌಡ್ರು ಎಲ್ಲ ನೀಟಾಗಿ ಹಾಕ್ಕೊಂಡು ಮಾಡ್ತಾಯಿದ್ದಾಳೆ. ಎಲ್ಲ ಕೂಡ ಪಕ್ಕದಲ್ಲೂ ಕೂಡ ಎಲ್ಲ ತೊಗೊಂಡು ತೊಗೊಂಡು ಹಾಕ್ಕೊಳ್ತಾಯಿದ್ರು. ಅದು ಕ್ರೀಮ್ ಹೇಗಿದೆ ಅಂತ ಹೇಳಿದ್ರೆ, ನಾನು ಅದೇ ಫಸ್ಟ್ ನೋಡಿದ್ದು. ಕ್ರೀಮ್ ಈ ಥರ ಇರುತ್ತೆ ಅಂತ ನನಗಂತೂ ಗೊತ್ತಿರಲಿಲ್ಲ. ನಾವು ಫೌಂಡೇಶನ್ ಕ್ರೀಮ್ ಅಂತಂದರೆ ಒಂದೊಂದು ಕಂಪ್ನಿಗಳದಲ್ಲಿ ತೊಗೊಬಿಡ್ತಾಯಿದ್ವಿ. ಅದು ಒಂದು ಬಾಟ್ಲಲ್ಲಿ ಒಂಥರ ಗಟ್ಟಿ ಗಟ್ಟಿ ಅಂತಲೂ ಇಲ್ಲ, ಸ್ವಲ್ಪ ಜೆಲ್ ಥರನೂ ಇಲ್ಲ, ಆ ಥರ ಇತ್ತು. ನಾನು ಅದು ನೋಡಿ, ಓ ಇದೇನಪ್ಪ ಹೀಗೆಲ್ಲ ಆಯ್ತಲ್ಲ ಅಂತ ಅಂದ್ಕೊಂಡೆ ನಾನು. ಮೇಕಪ್ ಹಿಂಗೆಲ್ಲ ಇರುತ್ತಾ? ಏಕೆಂತಂದರೆ ನಾವು ಮನೇಲಿ ಒಂಚೂರು ಫೌಂಡೇಶನ್ ಕ್ರೀಮ್ ಪೌಡ್ರ್ ಹಾಕ್ಕೊಂಡು ಲಿಪ್ಸ್ಟಿಕ್ ಕಾಜಲ್ ಹಾಕ್ಕೊಂಡು ಫಂಕ್ಷನ್ ಅಂತ ಇದ್ದರೆ ಹೊರಟ್ಬಿಡ್ತಿದ್ವಿ. ಈ ಥರ ಎಲ್ಲ ಇದು ಮಾಡಿರಲಿಲ್ಲ. ನನ್ನ ತಮ್ಮನ ಮದುವೆಲಿ ರೆಡಿಯಾಗಿದ್ದು. ಆದರೆ ಅವ್ರು ಯಾವ ಥರ ಕ್ರೀಮ್ ಹಾಕಿದ್ರು, ಏನು ಹಾಕಿದ್ರು ಅಂತಲೂ ಕೂಡ ನಾವು ಆ ಟೈಮಲ್ಲಿ ನೋಡೋಕ್ಕೆ ಹೋಗಿರಲಿಲ್ಲ. ಸ್ವಲ್ಪ ಬೇಗ ನಮಗೆ ಮುಗಿಸ್ಕೊಂಡು ಫಂಕ್ಷನ್ ಅಟೆಂಡ್ ಮಾಡೋದು ಸಾಕು ಅನಿಸ್ತಿತ್ತು. ಆದರೆ ನಾನು ಈಗ ಇಲ್ಲಿ ನೋಡಿದ್ದು ಈ ಥರ ಇಷ್ಟೊಂದೆಲ್ಲ ಹಾಕಬೇಕು ಮುಖಕ್ಕೆ, ಈ ಥರ ಎಲ್ಲ ಮಾಡ್ಕೋಬೇಕು ಅಂತ ಹೇಳಿ ನಾನು ಇದೇ ಫಸ್ಟು ನೋಡಿದ್ದು. ನನಗೂ ಸ್ವಲ್ಪ ಗೊತ್ತಾಯಿತು, ಎಲ್ಲ ಈ ಥರ ಎಲ್ಲ ಕ್ರೀಮೆಲ್ಲ ಇರುತ್ತೆ, ಹೀಗೆಲ್ಲ ಇರುತ್ತೆ ಅಂತ ನನಗೂ ಸ್ವಲ್ಪ ಎಲ್ಲ ಗೊತ್ತಾಯಿತು, ತಿಳ್ಕೊಂಡೆ ನಾನು ಕೂಡ. ಅದೇ ಕ್ರೀಮ್ ಪೌಡ್ರ್ ಅಷ್ಟು ಅಂತ ಹೆಸರೆಲ್ಲ ನಂಗೆ ಸ್ವಲ್ಪ ನೆನಪಾಗ್ತಾಯಿಲ್ಲ. ಅವಳು ಕರೆಕ್ಟಾಗಿ ಗೊತ್ತು, ಎಲ್ಲ ಕಂಪ್ನಿ ಬಗ್ಗೆ ಕೂಡ ಗೊತ್ತು, ಕಂಪ್ನಿ ಹೆಸರುಗಳು ಗೊತ್ತು, ಪೌಡ್ರು, ಫೌಂಡೇಶನ್ ಪೌಡ್ರು, ಕ್ರೀಮು ಅದ್ರ ಬಗ್ಗೆಯೂ ಕೂಡ ಎಲ್ಲ ಗೊತ್ತು. ಸರಿ ಅಂತ ಹೇಳಿ ಅವಳೀಗ ಫೌಂಡೇಶನ್ ಎಲ್ಲ ಕೂಡ ಅಪ್ಲೈ ಬ್ರಷಲ್ಲಿ ನೀಟಾಗಿ ಅಪ್ಲೈ ಮಾಡ್ತಿದ್ದಾಳೆ. ಎಷ್ಟು ಚೆನ್ನಾಗಿ ಬೇಗ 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 ಮುಗಿಸ್ಬಿಟ್ಲು. I ಶೇಡ್ಗಿಂತ ಮೇಕಪ್ ಮಾಡೋದಂತೂ ಬೇಗನೆ ಮುಗಿಸ್ಬಿಟ್ಲು. ಮಾಡ್ತಾ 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 ಅದು ಪಟ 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 ಅಂತ ಮಾಡಿದ್ಲು. ಐ ಶೇಡ್ಗೆ ಸ್ವಲ್ಪ ಟೈಮ್ನ ತೊಗೊಂಡ್ಲು ಅವಳು. ಇದನ್ನೆಲ್ಲ ಬೇಗ ಮಾಡ್ತೀನಿ ಆಸ ಮಮ್ಮಿ, ಆದರೆ ನನಗೆ ಐ ಶೇಡೇ ನನಗೆ ಸ್ವಲ್ಪ ಇರೋದು ಅಂತ ಹೇಳಿದ್ಲು. ಸರಿ ಆಯಿತು, ನೀನು ಮನೇಲಿದ್ದಾಗಲೂ ಕೂಡ ಕುತ್ಕೋಬೇಡ ಕಣವ್ವ, ಬೇಗ ಬೇಗ ಮುಗಿಸ್ಕೊ ಅಂತ ಹೇಳಿದೆ. ಹ್ಞೂ ಸರಿ ಬಿಡಿ ಆಯಿತು, ಬೇಗ ಬೇಗನೆ ಕಲಿತೀನಿ ಅಂತ ಕೂಡ ಹೇಳ್ತಾಯಿದ್ಲು. ನಾನು ಅಂತಲೇ ಆ ಥರನೇ ಬಾಯಿ ಬಿಟ್ಟೇನು ಕೂಡ ಮಾತಾಡ್ತಿರ್ಲಿಲ್ಲ, ಏಕೆ ಅಂತಂದರೆ ಅದು ಓಪನ್ ಮಾಡೋಂಗೆಲ್ಲ ಇರಲಿಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತಲೇ ಹೇಳ್ಕೊಂಡು ಇಬ್ಬರು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ನಾವು ವೀಡಿಯೋ ಮಾಡ್ತಾಯಿದ್ರೆ ಎಲ್ಲ ಅಕ್ಕಪಕ್ಕದಲ್ಲಿ ಕೂಡ ನೋಡ್ತಾಯಿದ್ರು, ಓ ವೀಡಿಯೋ ಮಾಡ್ಕೊತಾ ಇದ್ದೀರಾ, ಮಾಡ್ಕೊಳ್ಳಿ ಆಯಿತು ಅಂತ ಹೇಳಿ ಇದು ಮಾಡ್ತಾಯಿದ್ರು. ಒಂದು ನನಗಂತೂ ವೀಡಿಯೋ ಮಾಡೋಕ್ಕೆ ಒಂದು ಕಡೆ ಪ್ಲೇಸ್ ಸಿಕ್ತಲ್ಲ, ನನಗೆ ಅದೇ ಒಂಥರ ಖುಷಿ. ಹೆಂಗೆ ಮಾಡೋದಪ್ಪ, ಯಾರನ್ನು ಕರೆಯೋದು, ಏಕೆಂದರೆ ಎಲ್ಲ ಅಕ್ಕಪಕ್ಕದಲ್ಲೆಲ್ಲ ಮೇಕಪ್ ಮಾಡ್ತಿರ್ತಾರೆ, ಅವ್ರಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ ಬೇರೆಯವ್ರಿಗೆಲ್ಲ ಯಾರಾದರೂ ಮೇಕಪ್ ಮಾಡಿಸಿದ್ರೆ ಅಂತ ಅಂದ್ಕೊಂಡು ಏನು ಮಾಡೋದು ಅಂತ ಇರುವಾಗ ನನಗಂತೂ ಒಂದು ಪ್ಲೇಸ್ ಸಿಕ್ತು. ಸರಿ ಆಯಿತು ಅಂತ ಹೇಳಿ ಅಲ್ಲಿ ಪ್ಲೇಸಲ್ಲಿ ಇಟ್ಬಿಟ್ಟು ನಾನಂತೂ ಚೆನ್ನಾಗಿ ನೀಟಾಗಿ ವೀಡಿಯೋ ಮಾಡಿಕೊಂಡೆ. ಇದು ಮೇಕಪ್ ಎಲ್ಲ ಮುಗೀತು. ಮುಗಿಸಾದ್ಮೇಲೆ ಅವಳು ಇನ್ನು ಇದಾಯಿತು. ಏಕೆಂದರೆ ಅಲ್ಲಿ ನನಗೆ ಅದು ಬ್ರಷಲ್ಲಿ ಮೇಕಪ್ ಮಾಡ್ತಾಯಿದ್ರೆ ಒಂಥರ ಮುಖ ಎಲ್ಲ ಒಂಥರ ಹೆಂಗೆಂಗೋ ಆಗ್ತಾಯಿತ್ತು. ಅವಳು ಏನಾಗ್ತಿದೆ ಏನಾಗ್ತಿದೆ ಅಂತ ಕೇಳಿದ್ಲು. ಸರಿ ಆಯಿತು, ಏನಾಗ್ತಿಲ್ಲ ನೀನು ಮಾಡು ಅಂತಂದರೆ, ಏಕೆಂದರೆ ನಂಗೆ ಹಿಂಗಾಗುತ್ತೆ ಹಾಗಾಗುತ್ತೆ ಅಂತ ಹೇಳಿದ್ರೆ ಅವಳು ಸ್ವಲ್ಪ ನಿಧಾನ ಮಾಡಿಬಿಡ್ತಾಳೆ ಅಂತ ಹೇಳಿ ಏನೂ ಇಲ್ಲ ಕಣಂತೆ ಮಾಡವ್ವ ಅಂತ ಹೇಳಿದೆ. ಅವಳು ನನ್ನ ಮಾಡಿಬಿಟ್ಟು ಕೇಳ್ತಾಯಿದ್ಲು, ಹೇಗೆ ಅನ್ನಿಸ್ತಾ ಇದೆ ನಿಮ್ಮ ಮುಖ, ಎಲ್ಲಿ ಯಾವ ಥರ ಅನ್ನಿಸ್ತಾ ಇದೆ, ಎಲ್ಲಾದರೂ ಫಿನಿಶಿಂಗ್ ಬರಬೇಕಾ, ಎಲ್ಲಾದ್ರು ಕರೆಕ್ಟಾಗಿ ಇಲ್ವಾ, ಕರೆಕ್ಟಾಗಿ ಬಂದಿದೆಯಾ ಅಂತ ಕೂಡ ನನ್ನ ಕೇಳ್ಕೊತಾ ಇದ್ಲು. ಸರಿ, ನಾನು ಅಲ್ಲಿ ಏನಾದರೂ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಹೇಳ್ತಾಯಿದ್ದೆ, ಈ ಥರ ಕರೆಕ್ಟಾಗಿ ಬಂದಿಲ್ಲ, ಇದು ಮಾಡಿಲ್ಲ ಅಂತ. ಅಲ್ಲೂ ಕೂಡ ಪಕ್ಕದಲ್ಲಿ ನೀವೇನು ಹೇಳ್ಕೊಡ್ಬಾರ್ದು, ಅವರೇ ನೋಡಿ ಮಾಡಬೇಕು ಅಂತ ಹೇಳ್ತಿದ್ರೆ ಏನು ಪರವಾಗಿಲ್ಲ ಅಂತ ಹೇಳಿ ನಾವೇ ಇಬ್ಬರು ಕೂಡ ಮಾತಾಡಿಕೊಂಡು ಈ ಥರ ಬರಲಿ ಈ ಥರ ಬರಲಿ ಅಂತ ಹೇಳ್ಕೊಂಡು ಮಾತಾಡಿಕೊಂಡು ಇದು ಮಾಡ್ತಾಯಿದ್ವಿ. ಅವಳು ಹಾಕಿ ಕೂಡ ನೋಡಿಕೊಂಡು ಮೇಕಪ್ ಮಾಡ್ಕೋತಾಯಿದ್ಲು.
ಸರಿ, ಈಗ ಫೈನಲಿ ಎಲ್ಲ ನಂದಂತೂ ಫುಲ್ ಎಲ್ಲ ಮೇಕಪ್ ಮುಗೀತು. ಈ ಲಾಸ್ಟ್ ಟಚಪ್ ಕೊಟ್ಬಿಟ್ಟು ಇನ್ನು ಹೇರ್ ಸ್ಟೈಲ್ ಇದೆ. ಹೇರ್ ಸ್ಟೈಲು ಕೂಡ ಅವಳೇ ಮಾಡಿದ್ಲು. ನಾನು ಹೇರ್ ಸ್ಟೈಲ್ ಹೆಂಗೆ ಮಾಡ್ತಾಳೆ, ಹೇಗೆ ಮಾಡ್ತಾಳಪ್ಪ ಅಂತ ಅಂದ್ಕೊಂಡೆ. ಆದರೆ ತುಂಬ ಚೆನ್ನಾಗಿ ಹೇರ್ ಸ್ಟೈಲು ಕೂಡ ಅವಳು ಮಾಡ್ತಾಳೆ ಅಂತ ಗೊತ್ತಾಯಿತು. ಎಲ್ಲ ನೀಟಾಗಿ ಎಲ್ಲ ಕೂಡ ಯಾವ ಥರ ಮಾಡ್ಕೋಬೇಕು, ಯಾವ ಥರ ಡಿಸೈನ್ ಹಾಕಬೇಕು ಅಂತ ಎಲ್ಲ. ಈ ಫೈನಲ್ ಮುಖಕ್ಕೆಲ್ಲ ಟಚಪ್ ಎಲ್ಲ ಮುಖಕ್ಕೆಲ್ಲ ನೀಟಾಗಿ ಬೆಂಡರಲ್ಲಿ ನೀಟಾಗಿ ಅಪ್ಲೈ ಮಾಡಿದ್ಲು. ಯಾಕೆಂದರೆ ಅದೆಲ್ಲ ಫುಲ್ ಎಲ್ಲ ಸೆಟ್ ಆಗಲಿ ಅಂತ ಹೇಳಿ ನೀಟಾಗಿ ಎಲ್ಲ ಮಾಡಿಕೊಂಡ್ಳು. ನನಗಂತೂ ಮೇಕಪ್ ಕಲಿಯೋದು, ನಾವೇ ಮನೇಲಿ ಮಾಡ್ಕೊಬಿಡ್ತಾಯಿದ್ವಿ ಮೇಕಪ್ಪು. ಆದರೆ ಇಷ್ಟೊಂದು ರಿಸ್ಕ್ ಇರುತ್ತೆ, ಇಷ್ಟೊಂದು ಹಿಂಸೆ ಇರುತ್ತೆ ಮೇಕಪ್ಪು ಕಲಿಯೋದು ಅಂತ ನಮಗೆ ಗೊತ್ತಿರಲಿಲ್ಲ. ಆಮೇಲೆ ಆಮೇಲೆ ನೋಡ್ತಾ ಮೇಕಪ್ಪು ನಮಗೂ ಇಷ್ಟೊಂದು ಕಷ್ಟ ಅಂತ ಅವರು ಕೂಡ ಹೇಳ್ಕೊಡ್ತಿರೋರು ಕೂಡ ಬಂದು ಬಂದು ನೋಡ್ಕೋತಾಯಿದ್ರು. ಈಗ ಕರೆಕ್ಟಾಗಿ ಬಂದಿದೆ, ಹೀಗೆ ಬಂದಿದೆ, ಹೀಗೆ ಮಾಡಬೇಕು, ಈಗ ಚೆನ್ನಾಗಿ ಬಂದಿದೆ, ಈ ಥರ ಬಂದಿದೆ ಅಂತ ಹೇಳಿ ಅವರು ಕೂಡ ಬಂದು ಬಂದು ಅವಾಗವಾಗ ನೋಡ್ಕೋತಾಯಿದ್ರು. ಸರಿ ಅಂತ ಹೇಳಿ ಮೇಕಪ್ ಇನ್ನು ಮುಂದುವರ್ಸಿ, ನೀನು ನೀಟಾಗಿ ಬರ್ತಾಯಿದೆ ಅಂತ ಹೇಳಿ ಅವರು ಕೂಡ ಹೊರಟರು. ತುಂಬ ಚೆನ್ನಾಗಿ ಮಾಡ್ತಾಯಿದ್ಲು. ಇನ್ನು ಮೇಕಪ್ ಎಲ್ಲ ಆಯಿತು. ಸೆಟ್ಟಿಂಗ್ ಸ್ಪ್ರೇನು ಕೂಡ ಎಲ್ಲ ಫಿಕ್ಸರು ಕೂಡ ನೀಟಾಗಿ ಹಾಕಿದ್ಲು. ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಮಾಡಿದ್ಲು. ಇನ್ನು ಹೇರ್ ಸ್ಟೈಲು ಕೂಡ ಲಾಸ್ಟಲ್ಲಿ ಒಂದು ಹೇರ್ ಸ್ಟೈಲ್ ಒಂದು ಇತ್ತಲ್ಲ, ಹಾಗಾಗಿ ಹೇರ್ ಸ್ಟೈಲ್ ಕೂಡ ಮಾಡಿಬಿಟ್ಟು ಇನ್ನು ಜ್ಯುವೆಲ್ಲರಿ ಎಲ್ಲ ಹಾಕೋಬೇಕಲ್ಲ, ಇನ್ನೆಲ್ಲ ಹಾಕೋಬಿಡಿ, ಹೇರ್ ಸ್ಟೈಲ್ ಒಂದು ಮುಗಿಸ್ಕೋತೀನಿ ಅಂತ ಹೇಳಿ ಬೇಗ ಬೇಗ ಹೇರ್ ಸ್ಟೈಲ್ದೇ ಸ್ವಲ್ಪ ನಿಧಾನ ಆಗುತ್ತೆ, ಇದು ಮಾಡು ಅಂತಂದೆ. ಇಲ್ಲ ಇಲ್ಲ, ಬೇಗ ಬೇಗನೆ ಮಾಡ್ಕೋತೀನಿ, ಏನಂತಿದ್ದು ಏನು ಟೈಮ್ ಆಗಲ್ಲ ಅಂತ ಹೇಳಿ ಬೇಗ ಬೇಗನೆ ಮಾಡ್ಕೋತೀನಿ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿ ಮಾಡಿಕೊಂಡ್ಳು. ಮೇಕಪ್ ಎಲ್ಲ ಆದಮೇಲೆ ಇನ್ನು ಹೇರ್ ಸ್ಟೈಲು ಕೂಡ ನೀಟಾಗಿ ಬರಬೇಕಲ್ವ? ಹೇರ್ ಸ್ಟೈಲಿನ ನೀಟಾಗಿ ಬರಲಿಲ್ಲ ಅಂತಂದರೆ ಅದು ನಾವು ಮೇಕಪ್ ಮಾಡ್ಕೊಂಡಿದ್ದೇನೂ ಪ್ರಯೋಜನಕ್ಕೆ ಬರಲ್ಲ ಅಂತ ಹೇಳಿದೆ ನಾನು ಅವಳಿಗೆ. ಸರಿ ಆಯಿತು ಅಂತ ಹೇಳಿ ಮೇಕಪ್ ಎಲ್ಲ ಆದಮೇಲೆ ಹೇರ್ ಸ್ಟೈಲು ಕೂಡ ನೀಟಾಗಿ ಮಾಡ್ತೀನಿ ಅಂತ ಹೇಳಿದ್ಲು. ಸರಿ ಆಯಿತು ಮಾಡವ್ವ, ಬೇಗ ಬೇಗ ಮುಗಿಸು, ನೋಡಿ ಎಲ್ಲ ಆಲ್ರೆಡಿ ಎಲ್ರದ್ದು ಕೂಡ ಫಿನಿಶಿಂಗ್ ಬಂದ್ಬಿಡ್ತು, ನಮ್ಮದೇ ಇನ್ನಿರೋದು ಅಂತ ಹೇಳಿದೆ. ಸರಿ ಇಲ್ಲ ಇರಿ, ನಾನು ಬೇಗನೆ ಮುಗಿಸ್ಕೋತೀನಿ ಅಂತ ಹೇಳಿದ್ಲು. ಹಾಗೆ ಬೇಗನೆ ಮುಗಿಸಿದ್ಲು. ಎಲ್ಲರೂ ಕೂಡ ಒಂದು ಫಿನಿಶಿಂಗ್ ಮಾಡ್ತಿದ್ದಂಗೆ ನಮ್ಮದು ಕೂಡ ಫಿನಿಶಿಂಗ್ ಆಯಿತು. ಯಾಕಂದರೆ ನಮ್ಮದು ಸ್ವಲ್ಪ ಹೇರ್ ಸ್ಟೈಲ್ ಹಿಂದೆ ಅವಳು ಬಫ್ ತೆಗೆದು ಹಾಕೋಕ್ಕೆ ಸ್ವಲ್ಪ ಲೇಟ್ ಮಾಡಿಕೊಂಡ್ಳು. ಸರಿ ಅಂತ ಹೇಳಿ ಅದಕ್ಕೂ ಕೂಡ ಈ ಥರ ಹಿಂಗೆ ಮಾಡ್ಕೋ, ಹೀಗೆ ಇದು ಮಾಡು ಅಂತ ಕೂಡ ಹೇಳಿದೆ. ಅವಳು ಕೂಡ ಹಾಗೆ ಮಾಡಿಕೊಂಡ್ಳು. ತುಂಬ ಚೆನ್ನಾಗಿ ಬರ್ತಾಯಿತ್ತು ಹೇರ್ ಸ್ಟೈಲು ಕೂಡ. ಅದು ಬಫ್ ಕೂರ್ಸೋಕ್ಕೆ ಅವಳು ಸ್ವಲ್ಪ ಟೈಮ್ ತೊಗೊಂಡ್ಳು. ಇನ್ನುಳಿದ್ರೆ ಅದು ಬಫ್ ಬರಲ್ಲ, ಆ ಥರ ಕೂರಿಸ್ಬೇಕು ಅಂತ ಹೇಳಿದೆ. ಸರಿ ಅಂತ ಹೇಳಿ ಅವಳು ಆ ಥರನೇ ಕೂರಿಸ್ಕೊಂಡ್ಳು. ಇನ್ನು ಫೈನಲಿ ಹೇರ್ ಸ್ಟೈಲೆಲ್ಲ ಮುಗೀತು. ಇನ್ನು ಅದಕ್ಕೆಲ್ಲ ಹೂವು ಎಲ್ಲ ತಂದಿದ್ಲು ರೆಡಿನೆಯ, ಸೀರೆ ಮ್ಯಾಚಿಂಗ್ಗೆ ತೊಗೊಬಂದಿದ್ಲು. ಅದನ್ನೆಲ್ಲ ನೀಟಾಗಿ ಮುಡಿಸ್ತು.
ಇನ್ನು ಲಿಪ್ಸ್ಟಿಕ್ ಒಂದು ಹಾಕಬೇಕು, ಅದು ಹಾಕಿದ್ರೆ ಕಂಪ್ಲೀಟಾಗಿ ಎಲ್ಲ ಮುಗೀತು. ಇನ್ನು ಜ್ಯುವೆಲರಿ ಎಲ್ಲ ಹಾಕ್ಕೊಂಡೆ ನಾನು. ಅದು ಕೂಡ ಲಿಪ್ಸ್ಟಿಕ್ನು ಕೂಡ ಎಲ್ಲ ಫಿನಿಶಿಂಗ್ ಎಲ್ಲ ಆಯಿತು. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅನ್ನಿಸ್ತು ನನಗೆ ನೋಡಿದ್ರೇ. ಫಿನಿಶಿಂಗ್ ಎಲ್ಲ ಆದಮೇಲೆ ನೋಡಿ ನೀವೇ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂದರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ಲು ಮೇಕಪ್ಪು ಅವಳು. ಲಾಸ್ಟಲ್ಲಿ ಏನಾಯಿತು ಅಂತ ಹೇಳಿದ್ರೆ, ನಾವು ಫೋಟೋಶೂಟ್ಗೆ ಅಂತ ರೆಡಿಯಾಗಿ ಹೋದ್ವಿ ಕೆಳಗಡೆ. ಆದರೆ ನಾವು ಮೇಲೆ ಫೋನ್ನ, ನನ್ನ ನಾದಿನಿ ಮಗಳು ಕೂಡ ಬಂದಿದ್ಲು, ಅವಳ ಮೇಲೆ ಫೋನ್ನ ಇಟ್ಬಿಟ್ಟು ಬಂದ್ಬಿಟ್ಟಿದ್ಲು. ನೋಡಿ, ಫೈನಲಿ ಈ ಥರ ಮೇಕಪ್ ಮಾಡ್ತಿದ್ದಾಳೆ. ಹೇಗೆ ಕಾಣಿಸ್ತಿದ್ದೀನಿ, ಹೇಗೆ ಅನಿಸ್ತಿದೆ ಅಂತ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸ್ಬೋದು. ಹೀಗೆಲ್ಲ ಫೈನಲಿ ಮೇಕಪ್ ಎಲ್ಲ ಆದಮೇಲೆ ಫೋಟೋಶೂಟ್ಗೆ ಅಂತ ಕೆಳಗಡೆ ಹೋದ್ವಿ. ಹೊರಗಡೆ ಫೋಟೋಶೂಟ್ ಮಾಡ್ತಿದ್ದು. ಅಲ್ಲಿ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಫೋನ್ ಸಿಗಲಿಲ್ಲ. ಇನ್ನು ಒಳಗಡೆ ಎಲ್ಲ ಗ್ರೂಪ್ನ ಕೂರಿಸಿ ಫೋಟೋಶೂಟ್ ಮಾಡ್ತಿದ್ರು. ಅದೊಂದು ವೀಡಿಯೋನ ನಾನು ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ಫೈನಲಿ ಮುಗೀತು. ನೋಡಿ, ಇದು ಲಾಸ್ಟ್ ಫುಲ್ ಎಲ್ಲ ರಿಮೂವ್ ಮಾಡ್ತಾಯಿದ್ರು. ಮೇಕಪ್ ಮಾಡ್ಕೊಂಡಿದ್ದೆಲ್ಲನೂ ಕೂಡ ರಿಮೂವ್ ಮಾಡ್ತಾಯಿದ್ರು ಎಲ್ಲ. ನಾನು ಒಂದು ಸಲ ಅದು ಅವಳು ಮೇಕಪ್ ಹೇಳ್ಕೊಡ್ತಿದ್ರಲ್ಲ, ಅದನ್ನೆಲ್ಲ ಶೂಟ್ ಮಾಡ್ಕೊಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ನಿಮಗೂ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮೂಲಕ ಹೇಗಿತ್ತು ಅಂತ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಈಗ ನೀವು ಸಪೋರ್ಟ್ ನೀಡ್ತಾ ಇದ್ದರೆ ಇನ್ನೂ ಅಷ್ಟು ವೀಡಿಯೋಗಳನ್ನ ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಸ್ವಲ್ಪ ಲಾಂಗೇ ಆಯಿತು ನಾನು ವೀಡಿಯೋ ಮಾಡೋಕ್ಕೆ, ಇನ್ನು ಮುಂದೆ ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. Okay, bye, see.